Friends, welcome to hair transplant safari. ಹೊಸ ಒಂದು ವಿಡಿಯೋಕ್ಕೆ ನಿಮ್ಮನ್ನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ನನ್ನ ಹೆಸರು ಸತ್ಯನಾರಾಯಣ, ನನ್ನ ಊರು ಕಾಸರಗೋಡು, ಕೇರಳದ ಕಾಸರಗೋಡು, ಕರ್ನಾಟಕ ಬೋರ್ಡಲ್ಲಿ ಬರ್ತಾ ಇದೆ. ಸೊ ನನ್ನ ಕನ್ನಡದ ಸಣ್ಣ ಪ್ರಾಬ್ಲಮ್ ಇರ್ಬೋದು. ಓಕೆ, ನಾನು ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡಿದ ವ್ಯಕ್ತಿ. ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡಿ ಇವಾಗ 5 ಇಯರ್ಸ್ ಕಂಪ್ಲೀಟ್ ಆಯಿತು. ನನ್ನ ಚಾನಲ್ ಅಂದರೆ ಓನ್ಲಿ ಹೇರ್ ಟ್ರಾನ್ಸ್ಪ್ಲಾಂಟ್ ಪ್ರಮೋಟ್ ಮಾಡುವಂತಹ ಚಾನಲ್. ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಹೇಗೆ ಮಾಡ್ಬೋದು, ಅದೇ ರೀತಿಯಲ್ಲಿ ಏನೆಲ್ಲ ಕೇರ್ ತಗೊಳ್ಬೇಕು, ಯಾವುದೆಲ್ಲ ಕೇರ್ ನಾವು ಯಾವುದೆಲ್ಲ ನಾವು ಮಾಡಬಾರ್ದು, ತುಂಬ ರೀತಿಯಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಓಕೆ, ನಂದು 7 ಗ್ರೇಡ್ ಬಾಲ್ಡ್ನೆಸ್ ಇತ್ತು ನೋಡಿ, ನನ್ನ ತಲೆ ಹೀಗೆ ಇತ್ತು. ನಾನು ಸರ್ಜರಿ ಮಾಡಿ ಇವಾಗ 5 ವರ್ಷ ಕಂಪ್ಲೀಟ್ ಆಗಿದೆ. 2019 ಅಕ್ಟೋಬರಲ್ಲಿ ನನ್ನ ಫಸ್ಟ್ ಸಿಟ್ಟಿಂಗ್ ಕಳೆಯಿತು. ನಾನು ಪುಣೆಯಲ್ಲಿ ಫಸ್ಟ್ ಸಿಟ್ಟಿಂಗ್ ಮಾಡಿಕೊಂಡೆ. ಮತ್ತು ಸೇಮ್ ಡಾಕ್ಟರ್ಸ್ ಆ್ಯಂಡ್ ಟೀಮ್ ಕೊಚ್ಚಿನಲ್ಲಿ ಕ್ಲಿನಿಕ್ ಓಪನ್ ಮಾಡಿದರು. ಸೊ ನಾನು ಸೆಕೆಂಡ್ ಸಿಟ್ಟಿಂಗ್ ಅಲ್ಲಿ ಮಾಡಿಕೊಂಡೆ. ಆಮೇಲೆ ಕ್ಲಿನಿಕ್ ಇಲ್ಲಿ ಟ್ರಿವಾಂಡ್ರಮಲ್ಲಿ ಬಂತು, ಕ್ಯಾಲಿಕೆಟ್ ಬಂತು, ಮತ್ತು ಬೆಂಗಳೂರು ಬಂತು. So I am very happy with my hair transplant details. Okay, ಇವಾಗ ನಾನು ಇವತ್ತಿನ ವೀಡಿಯೋ ಅಂದರೆ ವೆರಿ ಇಂಪಾರ್ಟೆಂಟ್ ಪರ್ಸನ್. ಅವರ ಹೆಸರು ಜಯಕೃಷ್ಣನ್ ಅಂತೇಳಿ. ಅವರ ಊರು ಕಾಸರಗೋಡು, ಬಟ್ ಅವರು ಸೆಟಲ್ಡ್ ಇನ್ USA, ಅಮೇರಿಕಲ್ಲಿ ಸೆಟಲ್ಡ್ ಆಗಿದ್ದಾರೆ. ಅಲ್ಲಿ IT professional ಅವರು. ಸೊ ಅವರು ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡಿದ ಡೀಟೇಲ್ಸ್ ನಾನು ಶೇರ್ ಮಾಡ್ತಾರೆ. ಅವರು ಪ್ರೀವಿಯಸ್ ಫೋಟೋ ತೋರಿಸಿದ್ರು ನೋಡಿ, ತುಂಬ ಬಾಲ್ಡ್ನೆಸ್ ಇದೆ. ಡೋನರ್ ಅಷ್ಟು ಸ್ಟ್ರಾಂಗ್ ಏನಲ್ಲ, ಡೋನರ್ ಕಡಿಮೆ ಇದೆ. ಅವರ ಹೆಡ್ ಸೈಜ್ ತುಂಬ ದೊಡ್ಡದಿದೆ. ನಮ್ಮ ತಲೆ ಹೆಡ್ ಸೈಜ್ ದೊಡ್ಡದಿರುವಾಗ ಏನು ಮಾಡಬೇಕಂದ್ರೆ, ನಾವು ಸ್ವಲ್ಪ ಹೇರ್ ಲೈನನ್ನು ಸ್ವಲ್ಪ ಮೇಲೆ ತಗೊಳ್ಬೇಕು, ತುಂಬ ಕೆಳಗಡೆ ಇಳಬಾರ್ದು. ಯಾಕಂದರೆ ಫುಲ್ ಹೆಡ್ ಕವರ್ ಮಾಡಬೇಕು. ಅದು ಒಂದೇ ಸಿಟ್ಟಿಂಗಲ್ಲಿ ಪಾಸಿಬಲ್ ಅಲ್ಲ, ಎರಡು ಸಿಟ್ಟಿಂಗ್ ಆಗಿ ಮಾಡೋದು ತುಂಬ ಒಳ್ಳೆಯದು. ಸೊ ಅವರ ಫಸ್ಟ್ ಸಿಟ್ಟಿಂಗಲ್ಲಿ 4100 ಗ್ರಾಫ್ಟ್ ಹಾಕ್ತಾರೆ ನೋಡಿ. ಫಸ್ಟ್ ಸಿಟ್ಟಿಂಗ್ ಅಷ್ಟು ಹಾಕಿದ್ದಾರೆ, ಚಂದ ಮಾಡಿದ್ದಾರೆ. ಹೇರ್ ಲೈನ್ ಸ್ವಲ್ಪ ಕ್ಲಿಯರ್ ಆಗಿ ಒಂದು ಡಿಫ್ರೆಂಟ್ ಹೇರ್ ಲೈನ್ ಮಾಡ್ಕೊಂಡಿದ್ದಾರೆ ಅವರು. ಒಂದು ವರ್ಷ ಕಳೆದಾಗ ಅವರ ರಿಸಲ್ಟ್ ಹೇಗೆ ಬಂತು ನಾನು ತೋರಿಸ್ತೇನೆ ನೋಡಿ. See the results, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಯಾಕಂದರೆ ಅವರ Age 50 above ಇದೆ. ನಾವು ಯಾವಾಗಲೂ ಟ್ರಾನ್ಸ್ಪ್ಲಾಂಟ್ ಮಾಡೋ ಒಂದು ಇಂಪಾರ್ಟೆಂಟ್ ವಿಷಯ ಅಂದರೆ ನಮ್ಮ ಏಜ್ ಅನುಸಾರವಾಗಿ ನಾವು ಹೇರ್ ಲೈನ್ ಮಾಡ್ಕೊಳ್ಬೇಕು. ಈಗ ನಾವು 50 ವರ್ಷ ಪ್ರಾಯದೊಬ್ಬರನ್ನು ತಗೊಂಡೋಗಿ 18 ವರ್ಷ ಮಾಡಬಾರ್ದು. ತುಂಬ ಜನರು ಮಾಡೋ ಮಿಸ್ಟೇಕ್ ಅಂದರೆ ಎಲ್ಲರಿಗೂ ಒಂದೇ ಹೇರ್ ಲೈನ್ ಮಾಡಿಬಿಡ್ತಾನೆ. ಆಗ ಏನಾಗುತ್ತೆ ಅಂದರೆ ಅದು ಕಾಣುವಾಗಲೇ ಒಂಥರ ಏನೋ ಒಂದು ಮಾಡಿದ ವಿಗ್ ಹಾಕಿ ಥರ ಆಗುತ್ತೆ. ಸೊ ನಾವು ಯಾವಾಗಲೂ ಏಜ್ ಒಬ್ಬರ ಏಜ್ ಥರ ಹೇರ್ ಲೈನ್ ಮಾಡ್ಕೊಳ್ಬೇಕು. ಅದು ಡಿಫ್ರೆಂಟಾಗಿ ಮಾಡ್ಕೊಳ್ಬೇಕು. ಸೊ ಇವರು ಸೆಕೆಂಡ್ ಸಿಟ್ಟಿಂಗ್ ಮಾಡಿದ್ರು. ಇವಾಗ ಸೆಕೆಂಡ್ ಸಿಟ್ಟಿಂಗ್ ಅಂದರೆ ಅವರ ಕ್ರೌನ್ ಏರಿಯಾದಲ್ಲಿ ಸ್ವಲ್ಪ ಗ್ಯಾಪ್, ಆ ಫಿಲ್ಲಿಂಗ್, ಮತ್ತು ಬಾಕಿ ಇರುವ ಏರಿಯಾದಲ್ಲಿ ಫಿಲ್ಲಿಂಗ್. 2800 ಗ್ರಾಫ್ಟ್ ಸೆಕೆಂಡ್ ಸಿಟ್ಟಿಂಗ್ ಅವರಿಗೆ ಸಿಕ್ಕಿದೆ. ಅದ್ಭುತ ಅಂದರೆ ನೋಡಿ, 2800 and 4000 around ಇಷ್ಟು ಗ್ರಾಫ್ಟ್ ಡೋನರ್ ಏರಿಯಾ ಹೇಗೆ ಸಿಕ್ತು ಅಂದರೆ ಇಟ್ಸ್ ಡಾಕ್ಟ್ರ ಒಂದು ಖಂಡಿತ ಅವರ ಎಕ್ಸ್ಪೀರಿಯನ್ಸ್ ಅಂತ ಹೇಳಬೇಕು. ಸೊ ಅವರು ಸೆಕೆಂಡ್ ಸಿಟ್ಟಿಂಗ್ ಮಾಡಿ ಇವಾಗ ಜಸ್ಟ್ ಫ್ಯೂ ಡೇಸ್ ಆಯ್ತಷ್ಟೇ. So I want to share his second sitting photo. See this. ಏನಾದರೂ ಅವರ ಸೆಕೆಂಡ್ ಸಿಟ್ಟಿಂಗಲ್ಲಿ ಅವ್ರಿಗೆ ಒಳ್ಳೆ ರಿಸಲ್ಟ್ ಬರಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೊಳ್ಳುವ. ಯಾವಾಗ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಳುವಾಗ ಯಾವುದೇ ಹೇಗೆ ಅಂದರೆ ಕ್ಲಿನಿಕ್ ಸೆಲೆಕ್ಷನ್ ವೆರಿ ಇಂಪಾರ್ಟೆಂಟ್. ಯಾಕೆಂದರೆ ನಾವು ರಾಂಗ್ ಒಂದು ಸೆಲೆಕ್ಷನ್ ಮಾಡಿಕೊಂಡ್ರೆ ನಮ್ಮ ಡೋನರ್ ಹೋಗಿಬಿಟ್ರೆ ಮತ್ತೇನು ಮಾಡೋಕ್ಕಾಗಲ್ಲ. ಡೋನರ್ ಅಂದರೆ ನಮ್ಮ ತಲೆ ಹಿಂದುಗಡೆ ಇದೆ ನೋಡಿ, ಅಥವಾ ಬಿಯರ್ಡಲ್ಲಿದೆ. ಒಂದು ಗ್ರಾಫ್ಟ್ ತೆಗೆದು ಅದು ಪ್ಲಕ್ ಮಾಡಿ ತೆಗಿತಾರೆ, ಬೇರೆ ಸಮಯದಲ್ಲಿ ತೆಗೀತಾರೆ. ತೆಗೆದು ನಾವು ಎಲ್ಲಿ ಇಡ್ತೇವೆ ಅಲ್ಲಿ ಬೆಳೆಯುತ್ತೆ, ಆ ತೆಗ್ದಲ್ಲಿ ಅದು ಹೋಗುತ್ತೆ, ಕಡಿಮೆ ಆಗುತ್ತೆ. ಸೊ ಅಲ್ಲಿ ಇಟ್ಟಲ್ಲಿ ಬೆಳೆದಿಲ್ಲ ಅಂದರೆ ನಮಗೆ ವೇಸ್ಟ್ ಆಗಿ ಹೋಯ್ತು ನೋಡಿ. So graft is very important, so don't waste it. 5 ರೂಪಾಯಿ 10 ರೂಪಾಯಿ ಅಂತ ಹೇಳಿ ನಾವು ಹೋಗಿ ಗೊತ್ತಿಲ್ಲ ಸಲ ಮಾಡ್ಕೊಳ್ಬಾರ್ದು.
ಹಣ ಇಲ್ಲ ಇದ್ದರೆ ನೀವೇನು ಮಾಡ್ಕೊಳ್ಳೋದು, ನಾನು ಐಡಿಯಾ ಹೇಳ್ತೀನಿ, EMI system ಮಾಡ್ಕೊಳ್ಬೋದು. ಇವಾಗ 0% EMI ಎಲ್ಲ ಕ್ಲಿನಿಕಲ್ಲೂ ಆಪ್ಟ್ ಇದೆ. ಬೆಂಗಳೂರು ಕ್ಲಿನಿಕ್ ಸಹ EMI system ಅವರು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಗೊತ್ತಿಲ್ಲ ಸ್ಥಳದಲ್ಲಿ ಮಾಡ್ಕೊಳ್ಬಾರ್ದು, ಗೊತ್ತಿರುವ ಎಕ್ಸ್ಪೀರಿಯನ್ಸ್ ಇರುವ ಡಾಕ್ಟರ್ಸ್ ಕೈಯಲ್ಲಿ ಮಾಡಿಸ್ಕೊಳ್ಬೇಕು. So you'll get good result. Instagram page ಇದೆ, ಅದೇ ರೀತಿಯಲ್ಲಿ ಯೂಟ್ಯೂಬ್, ಫೇಸ್ಬುಕ್ ಪೇಜ್ ಇದೆ ನೋಡಿ. ತುಂಬ ಶಾರ್ಟ್ಸ್ ವೀಡಿಯೋಸ್ನ ಮಾಡ್ತಾ ಇರ್ತೀನಿ, ರಿಸಲ್ಟ್ಸ್ ಎಲ್ಲ ತುಂಬ ಶಾರ್ಟ್ಸ್ ಹಾಕ್ತಾ ಇರ್ತೀನಿ. ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ. Thank you very much for watching Hair Transplant Safari. I will come back with a new video very soon. Bye.